ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಹರ್ಷ. ಇವತ್ತಿನ ಹೊಸ ಹೊಸ ವ್ಲಾಗಿಗೆ welcome. ಇವತ್ತು ವ್ಲಾಗ್ ಬಂದು TVS Ntorq review. Almost ಎಲ್ಲ ಹೈಪ್ ಮಾಡಿದರು, DV ಟಿಪಿಕಲ್ಲು, K09 rider ಎಲ್ಲರೂ ಹೈಪ್ ಮಾಡಿದ್ದು ಗಾಡಿ ಇದೆ TVS Ntorq 125 race ಎಡಿಷನ್ನು. ನಾನು ಹೆಂಗೈತೆ ಹೆಂಗೈತೆ ಅಂತ ಕಾಯ್ತಾ ಕೂತಿದ್ದೆ. ಅಷ್ಟೊತ್ತಿಗೆ ನಮ್ಮ ಜೂನಿಯರ್ತ ಗಾಡಿ ಇತ್ತು. ಬಾಗುರು ವ್ಲಾಗ್ ಮಾಡೇ ಬಿಡೋಣ, ರಿವ್ಯೂ ಮಾಡೇ ಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಇವತ್ತು ರಿವ್ಯೂ ಮಾಡ್ತಾಯಿದ್ದೀನಿ. TVS Ntorq ಇದು ಬೇಸಿಕಲಿ ಬಂದು 125 cc, ಆದರೆ ಇದು ಇಂಜಿನ್ ಬಂದು 124.8 cc, PS ಬಂದು 8.2 PS with newton meter torque ಬಂದು 10 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ ಆಲ್ಮೋಸ್ಟ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನಿಮಗೆ ಸ್ಪ್ಲೆಂಡರು ಬೈಕಲ್ಲಿ ಸಿಗುತ್ತಲ್ಲ, ಅಂದರೆ ಬೈಕ್ ಬರೋ ಎಡಿಷನ್ ಪವರು ಇದರಲ್ಲಿರುತ್ತೆ.
ಹೋಗ ಮುಖ ತಿಕ್ಕ ಮುಚ್ಕೊಂಡು.
ಬಂದು ಇದೆ ರೇಸ್ ಎಡಿಷನ್ನು. ಇದಕ್ಕೆ ಅವ್ರು ಇಟ್ಟಿರೋ ಹೆಸರು ಬಂದು ಕಿಟ್ಟಿ ಅಂತ. ಡಿಜಿಟಲ್ ಕನ್ಸೋಲ್ ಬರುತ್ತೆ ವಿತ್ ಹೆಲ್ಮೆಟ್ ಹಾಕೋಣ ನೋಡಿ. ಇದರಲ್ಲೂ ಸಹ ಹೆಲ್ಮೆಟ್ ಸಿಗ್ನಲ್ ಐತೆ, ಸುಮಾರು ಐತೆ, ಮೋಡ್ಗಳು ತುಂಬ ಇದೆ. ಅವೆಲ್ಲ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಮೋಡ್ ಯಾವ್ಯಾವ ಇದೆ ಅಂತ. ಪ್ಲಸ್ ಅದಾದಮೇಲೆ ಇದ್ರಲ್ಲಿ ನಿಮ್ಗೆ ಏನು ಹೇಳಿಲ್ಲ ಅಂದರೆ ಬ್ರೇಕ್ ಬಂದು ಡಿಸ್ಕು. ಆಲ್ಮೋಸ್ಟ್ ಎರಡಕ್ಕೂ ಡಿಸ್ಕ್ ಅಲ್ಲ, ಫ್ರಂಟ್ ಮಾತ್ರ ಡಿಸ್ಕು, ಬ್ಯಾಕ್ ಸೈಡ್ ಡ್ರಮ್ ಬ್ರೇಕ್ ಬರುತ್ತೆ ಇದರಲ್ಲಿ. ನೋಡೋಕೆ ಗಾಡಿ ಮಾತ್ರ ಹಿಂಗಿದೆ. ಮತ್ತು ಇದರಲ್ಲಿ ಬೂಟ್ ಸ್ಪೇಸ್ ಆಮೇಲೆ ಹೋಗೋಣ. ಬೂಟ್ ಸ್ಪೇಸ್ಗೆ ಹೋಗೋಕ್ಕಿಂತ ಮುಂಚೆ ಇದ್ರಲ್ಲಿ ಬರೋದು ಸ್ಮಾರ್ಟ್ ಎಕ್ಸ್ ಕನೆಕ್ಟು. ಆಲ್ಮೋಸ್ಟ್ ಎಲ್ಲ ನೋಡ್ತೀರಿ, ಎಲ್ಲ ಕಡೆನೂ ಕನೆಕ್ಟಿವಿಟಿ ಜಾಸ್ತಿ ಇರಬೇಕು, ಬ್ಲೂಟೂತ್ ಕನೆಕ್ಟಿವಿಟಿ. ನೋಡೋದೇ ಸ್ಪೆಸಿಫಿಕೇಷನ್ಸು, ಗಾಡಿ ಅದು ಹೆಂಗೇ ಇರಲಿ
ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ನೋಡೋದೇ ಸ್ಪೆಸಿಫಿಕೇಷನು. ಆದರೆ ಈ ಗಾಡೀಲಿ ಮೇನ್ ಥಿಂಗ್ ಬಂದು ಈ ಎರಡು DRLs bro. ಏ ಅಲ್ಟಿ ಅಲ್ಟಿ ಇದೆ
ಅಲ್ಟಿ
DRLs ನೋಡಿ. ಇದು ಟೈರ್ ಸೆಕ್ಷನ್ ಬಂದು ಇವರು ಕೊಟ್ಟಿರೋದು JK tyre, Blaze R rider ಅಂತ. ಸೆಕ್ಷನ್ ಬಂದು ಫ್ರಂಟ್ ಸೆಕ್ಷನ್ ಬಂದು 100/8, 100/8 ಫ್ರಂಟು. ಅದೇ ಬ್ಯಾಕಲ್ಲಿ ನೋಡೋಣ ಯಾವ್ದು ಎಷ್ಟಿದೆಪ್ಪ. ಇದು 110/8 ಫ್ರಂಟ್ ಬಂದು 100, ಬ್ಯಾಕ್ ಬಂದು 110/80 ಐತೆ. ಮಸ್ತು. ಇದರಲ್ಲಿ ಡಿಸ್ಅಡ್ವಾಂಟೇಜಸ್ ಎಲ್ಲ ಅವ್ರನ್ನೇ ಕೇಳೋಣ, ಅಡ್ವಾಂಟೇಜಸ್ ಮಾತ್ರ ನಾನು ಹೇಳ್ತೀನಿ. ಎಲ್ಲ ಗಾಡಿಗಿಂತ ಅಂದರೆ ಇದಕ್ಕೆ ಕಾಂಪಿಟೇಟರ್ ಬಂದೇ ಡಿಯೋ 125 ಹೊಸ್ದಾಗಿ ಬಂದಿರೋ ನ್ಯೂ ಎಡಿಷನ್ನು, ಅದು ಕಲರ್ ಐತೆ. ಆದರೆ ಏನು ಅಂದರೆ ಮೊದಲು ಬರ್ತೈತೆ 2015 ಬರ್ತಿರೋ ಡಿಯೋನ ಕಳೆದುಬಿಟ್ರು. ಮತ್ತು ಇದಕ್ಕೆ ಯೂಸ್ ಮಾಡೋದು E20 petrol. Almost ಈಗ ಬರೋ ಎಲ್ಲ ಗಾಡಿಗಳಿಗೂ E20 use ಮಾಡ್ತಿದ್ದಾರೆ. ಹಾಗಾಗಿ E20 exhaust note ಕೇಳಿಸ್ಕೊಳ್ಳೋಣ, ಡಿಜಿಟಲ್ ಕಂಟ್ರೋಲ್ ಎಲ್ಲ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಸೋಣ, ಇಲ್ಲ ಆಮೇಲೆ ನಾವು ಮಾಡೋಣ. ನೋಡಿ ವಿತ್ ನಮಗೆ ಕೊಟ್ಟಿಲ್ಲ ಗುರು, ಪಾರ್ಕಿಂಗ್ ಲೈಟಿಂಗ್ ಎಲ್ಲ ಕೊಟ್ಬಿಟ್ಟಾರೆ. ಸಾರಿ ಬ್ರೋ.
ಎಕ್ಸಾಸ್ಟ್ ನೋಟ್ ಕೇಳ್ಕೊಂಡಿರ ಅಷ್ಟರಲ್ಲಿ. ಓ, ಇದ್ರಲ್ಲೂ ಸ್ಟ್ಯಾಂಡ್ ಹಾಕಿದ್ರೆ ಆಫ್ ಆಗುತ್ತಾ ಗೊತ್ತೇ ಇರಲ್ಲ ಗುರು.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಇದೇ Ntorq 125 edition. Ride ಮಾಡಿ ಹೇಳ್ತೀನಿ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ. ಅದ್ರ ಏನು ಫಿದ ಅಂದರೆ ಗುರು ನೋಡಿ, ರೇಸ್ ಎಡಿಷನಿಂದು ಮಸ್ತು. ಇಲ್ಲಿ ನೋಡಿ, ಎನ್ಟಾರ್ಕ್ ರೇಸ್ ಎಡಿಷನ್ ಅಂತ ಐತಲ್ಲ, ಮಸ್ತು. ಇನ್ನೇನು ತಡ, ಅವ್ರನ್ನ ಕರೆಯೋಣ ಬನ್ನಿ ಗೈಸ್. ಈಗ ಬೂಟ್ ಸ್ಪೇಸ್ ನೋಡೋಣ. ಈ ಕೀ ಇಲ್ಲೈತೆ, ನಮ್ಮ ಆ್ಯಕ್ಟಿವಾ ಹೋಂಡಾ ಥರ ಅಲ್ಲೇನಿಲ್ಲ, ಇಲ್ಲಿ ಕೀ ಇಲ್ಲಿದೆ. ಆನ್ ಮಾಡಿದ್ರೆ ಕೀ ಓಪನ್ ಇರುತ್ತೆ. ಇಲ್ಲಿ ಸ್ಪೇಷಿಯಸ್ ಆಗಿ ಇಲ್ಲ ಅನಿಸ್ತೈತೆ ನಮ್ಮ ಪ್ರಕಾರ. ವಿತ್ OBD port, ಮತ್ತು ಇಲ್ಲಿ ಚಾರ್ಜರ್ ಇದೆ, ಚಾರ್ಜರ್ ಕೇಬಲ್ಲು ವಿತ್ ಲಾಕು. ಅದಾದಮೇಲೆ ಇದು ಹಿಂಗಾದರೆ ಸೀಟು. ರೈಟ್ ಸೈಡ್ ಬಂದರೆ ಪೆಟ್ರೋಲ್ ಪಂಪು. ಪೆಟ್ರೋಲ್ ಟ್ಯಾಂಕ್ ಹೇಳಿಲ್ಲ ಗುರು, ಪೆಟ್ರೋಲ್ ಟ್ಯಾಂಕ್ ಬಂದು 5 ಲೀಟರ್ಸು. ಮೈಲೇಜ್ ಬಂದು ಇವ್ರು ಕೋಟ್ ಮಾಡ್ತಿರೋ 51 ಅಂತ. ಆ್ಯಸ್ ಪರ್ ಅವನ್ರೆಲ್ಲ ಕೇಳೋಣ. ನನ್ನ ಪ್ರಕಾರ ಗೊತ್ತಿರೋ ಪ್ರಕಾರ ಯಾರು ಕಸ್ಟಮರ್ ರಿವ್ಯೂ ಬಂದು 40 ಅಂತ ಅಂದರು ರಿವ್ಯೂಸು. ನೋಡೋಣ ಅಂತ ಹೇಳಿದ್ರೆ ಒಂದು ಫುಲ್ ಹೆಲ್ಮೆಟ್ ಇಲ್ಲೇ ಇದೆ, ಹಾಕಿ ನೋಡೇ ಬಿಡೋಣ. ನನ್ನ ಪ್ರಕಾರ ಫುಲ್ ಹೆಲ್ಮೆಟ್ ಹಿಡಿಯೋ ಡೌಟು. ಸಾರಿ ಗುರು, ನೋಡಿ ಫುಲ್ ಹೆಲ್ಮೆಟ್ ಅದೇ ಕಾರಣಕ್ಕೂ ಹಿಡಿಯಲ್ಲ. ಇದಿದೆ ಮೋಸ್ಟ್ ಡಿಸ್ಅಡ್ವಾಂಟೇಜಸ್ಸು ನನ್ನ ಪ್ರಕಾರ. ಇನ್ನು ಉಳಿದಿದ್ದೆಲ್ಲ ಗಾಡಿ ಓಡಿಸ್ ನೋಡೋಣ. ಈಗ ಗಾಡಿ ಓನರ್ ಕರೆದು ಓನರ್ ಜೊತೆನೇ ಮಾತಾಡ್ಸೋಣ. ಇಲ್ಲೇ ಇದೆ ಓನರು. ಓ, ನನಗೆ ಓಕೆ, ನಾನು ಮೋಟೋ ಬ್ಲಾಗರ್ ಹೆಲ್ಮೆಟ್ಟು, ನಿನಗೇನಕ್ಕೆ ಶೋಕಿ ಬೇಕಾ ಇದು?
ತೆಗ್ದೆ ಬೋಣ, ಸೀನಿಯರ್ ಹೇಳಿದ್ಮೇಲೆ ತೆಗ್ದಂಗೆ ಇರೋಕ್ಕಾಯ್ತದ.
ಹಾಂ, ಹಂಗೆ.
ಸೊ ಗೈಸ್, ನಮ್ಮ ಸೀನಿಯರ್ ವ್ಲಾಗಲ್ಲಿ ನಾವು ಜೂನಿಯರ್.
ಇವಂದು ಸಹ ಯೂಟ್ಯೂಬ್ ಚಾನಲ್ ಇದೆ, ಮಿಸ್ಟರ್ ಕನ್ನಡಿಗ ಅಂತ, ಚೆಕ್ ಮಾಡ್ಕೊಳ್ಳಿ.
ಹಾಂ ಬನ್ನಿ.
ಈಗ ಗಾಡಿ ಹೆಸರು ಏನಿಟ್ಟಿದ್ಯಾ?
ನಾವು ಅರ್ಜುನ ಅಲ್ವಾ, ನಮ್ಮ ಸಾರಥಿ Krishna.
ಹಾಂ ಹಾಂ ಹಾಂ, Kitty.
So we call him Kitty. ಹೌದು,
ಆಮೇಲೆ ಈ ಗಾಡಿ ಇದೇ ಯಾಕೆ ತಗೋಬೇಕಾಯ್ತು ಅನ್ಸುತ್ತೆ ನಿಮಗೆ?
ಆ್ಯಕ್ಚುಲಿ ನನಗೆ ಮೊದಲನೇದಾಗಿ ಗಾಡಿ ಬಗ್ಗೆ ನಂಗೆ ಅಷ್ಟು ನಾಲೆಜ್ ಇಲ್ಲ, ತುಂಬ ಕಮ್ಮಿ.
ಓಕೆ.
ನನ್ನ ಫ್ರೆಂಡ್ಸು ಗಾಡಿ ಯಾವ್ದು ತೊಗೋಬೇಕು ಅಂದರೆ ಫಸ್ಟ್ ಡೇಯಿಂದ ಲಾಸ್ಟ್ ಡೇವರೆಗೂ ಅವ್ರು ಹೇಳಿದ್ದೊಂದೇ, ತೊಗೊಂಡ್ರೆ ನೀನು ಎಂಟಾರ್ ತಗೋ, ನೀನು ಯಾವುದು ತೊಗೊಂಬೇಡ ಅಂತ.
ಹಾಂ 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 ಹಾಂ
ಸೊ ಅವರ ಒಂದು ಸಜೆಷನ್ ಮೇರೆಗೆ, ಅವ್ರ ಒತ್ತಾಯದ ಮೇರೆಗೆ ತೊಗೊಂಡಿದ್ದು. ಬಟ್ ತೊಗೊಳ್ಳೋವರೆಗೂ ನಂಗೆ ಐಡಿಯಾ ಇರಲಿಲ್ಲ. ಬಟ್ ತೊಗೊಂಡ್ಮೇಲೆ ರಿಗ್ರೆಟ್ ಅಂತೂ ಇಲ್ಲ ನನ್ನ ಡಿಸಿಷನ್ ಬಗ್ಗೆ.
ಹಾಂ, ಹೌದಾ? ಗಾಡಿ ಆನ್ ಕಾಸ್ಟ್ ಎಷ್ಟಾಯ್ತು? ಆನ್ ರೋಡ್ ಕಾಸ್ಟ್ ಎಷ್ಟಾಯಿತು?
ಎಕ್ಸಾಕ್ಟ್ ಪ್ರೈಸ್ ಹೇಳಬೇಕಾ?
ಎಕ್ಸಾಕ್ಟ್ ಪ್ರೈಸ್, ಆನ್ ರೋಡ್ ಅಂದರೆ ಎಕ್ಸಾಕ್ಟ್ ಪ್ರೈಸೇ.
1,25,878 ರೂಪಾಯಿ.
ಫುಲ್ <laughs> ಪೈಸಾ ಇಲ್ದ್ರೆ ಹೇಳ್ಬಿಡು,
ಇಲ್ಲ, ಅಷ್ಟೇ ಆಗಿದೆ.
ಅಷ್ಟೇ ಆಗಿತ್ತಾ? ಆಮೇಲೆ ಡಿಸ್ಅಡ್ವಾಂಟೇಜ್, ನಾನು ಅಡ್ವಾಂಟೇಜಸ್ ಹೇಳಿದ್ದೀನಿ, ಗಾಡಿ ಡಿಸ್ಅಡ್ವಾಂಟೇಜಸ್ ಏನು ಅನಿಸ್ತು ನಿಮಗೆ ಗಾಡಿ ತಗೊಂಡ್ಮೇಲೆ?
ನಾನು ಗಾಡಿ ತೊಗೊಂಡಿದ್ದು ಆಗಸ್ಟ್ 7ನೇ ತಾರೀಕು, ತೊಗೊಂಡು 4 ದಿವಸ ಆಗಿದೆ.
ಓಕೆ.
ಬಟ್ ಇದರಲ್ಲಿ ಡಿಸ್ಅಡ್ವಾಂಟೇಜು ನಾನು ಓಡಿಸಿರೋದು ನನಗೆ ಪರ್ಸ್ನಲಾಗಿ ಫೀಲ್ ಆಗಿರೋದೇನೆಂದರೆ, ಸದ್ಯಕ್ಕೆ ಇವರು ತವ್ರ ಮನೆ ಅಂದರೆ ಶೋರೂಮಲ್ಲಿ ಹೇಳಿರೋ ಪ್ರಕಾರ 40 ಮೇಲೆ ಹೋಗಂಗಿಲ್ಲ.
ಹಾಂ ಹಾಂ,
ಸೊ ಸ್ಪೀಡು ಸದ್ಯಕ್ಕೆ ನನಗೆ ಅಷ್ಟಾಗಿ ನಾನು ಎಕ್ಸ್ಪ್ಲೋರ್ ಮಾಡಿಲ್ಲ.
ಓಕೆ.
ತುಂಬ ಮೇಯ್ನ್ ಡಿಸ್ಅಡ್ವಾಂಟೇಜ್ ಅಂದರೆ ಇಲ್ಲಪ್ಪ, ಒಂದು ಹೆಲ್ಮೆಟ್ಟು ಹೋಗಲ್ಲ, ಫುಲ್ ಹೆಲ್ಮೆಟ್ ಇರೋಕ್ಕೆ ಜಾಗವೇ ಇಲ್ಲ.
ಹಾಂ, ಓಕೆ.
ಸೊ ಯಾವಾಗಲೂ ಕೈಯಲ್ಲೇ ಇಟ್ಕೊಂಡು ಓಡಾಡ್ಬೇಕು ಹೆಲ್ಮೆಟ.
ಹಾಂ, ಅದು ಹಾಂ,
ಆಮೇಲೆ ಇದೊಂದಾದ್ಮೇಲೆ ಸದ್ಯಕ್ಕೆ ಇದು ಹೆವಿ ಸ್ಲಿಪ್ಪರಿ ಇದೆ, ಅದು ಹೆವಿ ಸ್ಲಿಪ್ಪರಿ ಇದೆ.
ಅದು ಸ್ಲಿಪ್ಪರ್ ಇದೆಯಾ? ಹಾಂ
ಅದಾದ್ಮೇಲೆ ಮುಂದೆ ಸ್ಪೇಸು
ಹಾಂ, ಆ್ಯಕ್ಟಿವ್ ಅಷ್ಟು ಇಲ್ಲ, ಅಟ್ಲೀಸ್ಟ್ ಡಿಯೋ ಅಷ್ಟು ಇಲ್ಲ.
ಸ್ಪೇಸ್ ಜಾಸ್ತಿ ಇಲ್ಲ, ಅದೊಂದು.
ಹಾಂ,
ನನಗೆ ಗೊತ್ತಿರೋ ಪ್ರಕಾರ ಇವು ಮೂರು ಡಿಸ್ಅಡ್ವಾಂಟೇಜಸ್ಸು. But ಹೆತ್ತೋರಿಗೆ ಹೆಗಣನೇ ಮುದ್ದು, ತಗೊಂಡವ್ರಿಗೆ ಗಾಡಿನೇ ಮುದ್ದು, ಏನೂ ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು.
okay. ಗೊತ್ತು.
ಇದು ಬಿಟ್ಟರೆ ನಮ್ಮ ಗಾಡಿ ಚಿನ್ನ, ಮಾತಾಡೋ ಮಾತಿಲ್ಲ.
ಚಿನ್ನ. ಹಾಂ, ಮತ್ತು ಮೀಟ್ರ್ ಕನ್ಸೋಲ್ ಬಗ್ಗೆ?
ಅಂದರೆ ಸದ್ಯಕ್ಕೆ ನಾನು ಓಡಿಸಿರೋದು ಒಂದು 80 ಕಿಲೋಮೀಟ್ರ್ ಓಡಿಸಿದ್ದೀವಿ.
80 ಕಿಲೋಮೀಟರ್ಸು.
ಹಾಂ,
ಇನ್ನು ಯಾವ ಫೀಚರ್ಸ್ ಇದೆ ಎಲ್ಲ ನೀನೇ ಹೇಳ್ಬಿಡು.
ಫೀಚರ್ಸಾ ಇನ್ನೇನು ಆ್ಯಸ್ ಯೂಶುವಲ್ ಇದರಲ್ಲಿ ಮೋಡ್ಸ್ಗಳಿದೆ.
ಹಾಂ, ಓಕೆ
ಸೊ ಇದು ಬ್ಲೂಟೂತು ಇವ್ರು ಇನ್ನೂ ಕನೆಕ್ಷನ್ ಕೊಟ್ಟಿಲ್ಲ, because ಯಾಕಪ್ಪ ಅಂದರೆ ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ.
okay ಓಕೆ.
ಇನ್ನೊಂದು 3-4 ದಿವಸ ರಿಜಿಸ್ಟ್ರೇಷನ್ ಕರೀತಾರೆ, ಅದಾದಮೇಲೆ ಬ್ಲೂಟೂತ್ ಫೆಸಿಲಿಟಿ ಬರುತ್ತೆ.
ಹಾಂ,
ಅದಾದಮೇಲೆ street mode, sports mode ಇಲ್ಲಿ ನೋಡ್ಬೋದು, ಲ್ಯಾಪ್ಸ್ ಇದೆ, ಪ್ರತಿಯೊಂದು ರೈಡ್ಗೂ ನಾವು ಲ್ಯಾಪ್ ಹಾಕೋಬೋದು.
ಓಕೆ ಓಕೆ. ಓ, ರೇಸ್ ಇದರಲ್ಲಿ ರೇಸ್ ಮೋಡಲ್ಲಿ ಮಾತ್ರ ಲ್ಯಾಪ್ಸಾ, ಎಲ್ಲಾದರೂ ಸಿಗುತ್ತಾ?
ಹಾಂ, ರೇಸ್ ಮೋಡಿಗೆ ಮಾತ್ರ.
ಓಕೆ okay.
ಇದು street mode, sports mode,
ಹ್ಞೂ.
ride start last lap, best lap.
ಹಾಂ ಹಾಂ
So ಇಷ್ಟು ಮೋಡ್ಗಳಿದೆ.
ಹಾಂ,
ವಿತಿನ್ 40 ಹೋದರೆ ಎಕೋ ಮೋಡಲ್ಲಿ ಇರುತ್ತೆ, ಎಕೋ ಪವರಲ್ಲಿ ಗ್ರೀನು, ಅದಾದಮೇಲೆ ರೈಸ್ ಆಗುತ್ತೆ.
ಅದು ಗೊತ್ತು. ಹ್ಞೂ. ಹಾಂ.
ಸೀನಿಯರ್ ಎಲ್ಲ ಹೇಳಿರ್ತಾರೆ, ನಾವು ಮೋಟೋ ಬ್ಲಾಗಿಂಗ್ ಎಲ್ಲ ಮಾಡಲ್ಲಪ್ಪ, ಬಟ್ ಏನೋ ಒಂಚೂರು ಹೇಳಿ ಅಂದಿದ್ದು ಕೇಳ್ತಾ ಇದ್ದೀವಿ.
ಅಲ್ಲ, ನಿನ್ನ ಗಾಡಿ ಇಷ್ಟು ಮೋಡ್ಸ್ ಇಟ್ಟಿದ್ಯಾ, ನಮ್ಮ ಗಾಡೀಲಿ ಎರಡೇ ಇರೋದು ಮೋಡು, ಒಂದು ಸೂಪರ್ ಮೋಟೋ, ಒಂದು ರೇಸ್.
ಹಾಂ, ಏನಪ್ಪ ಮಾಡೋದು, ನೀವು ಗಾಡಿ ನೋಡಿದ ತಕ್ಷಣ ಹುಡುಗಿರೆಲ್ಲ ಹಿಂದಿಂದನೇ ಹುಡುಕೊಂಬರ್ತಾರೆ
ಎಲ್ಲಿ ತಗೊಂಡು 8 ತಿಂಗಳಾಯ್ತಾ ಗುರು?
ಅಲ್ಲ. ನಿಮ್ಮ ಗಾಡಿಗೆ ಹೋದ ತಕ್ಷಣ ಫುಲ್ ಸೈಕಾಗಿ ಬಂದು ಬ್ರೇಕ್ ಹಾಕಿ ನಿಲ್ಸಿದ್ರೆ ಹುಡುಗಿರೆಲ್ಲ ವಾವ್ ಹ್ಯಾಂಡ್ಸಮ್ ಬ್ಯೂಟಿಫುಲ್ ಅಂತಾರೆ. ನಾವು ನೋಡಿದ್ರೆ ಯಾವ್ದೋ ಚಪ್ರಿ ಬಂದ ಸ್ಕೂಟಿ
ಉಲ್ಟಾ ಉಲ್ಟಾ ನಮಗೆ ಕಾಲು ಎಳೆಯಕ್ಕೆ ಮಾಡ್ತಿದ್ಯಾ?
ಇಲ್ಲಪ್ಪ, ಹಂಗೇನಿಲ್ಲ.
ಹಾಂ
ಬಟ್ ನಿಮ್ಮ ಗಾಡಿ ಸಖತ್ತಾಗಿದೆ.
ಹಾಂ, ಬೇಬಿ.
ಆ್ಯಕ್ಚುಲಿ ನಿಮ್ಮ ಗಾಡಿಗೆ ಹೆಸರು ಹೇಳಲ್ಲ ಬ್ರೋ, ಏನು ಬೇಬಿ?
ಹಾಂ,
Don't worry baby Chinnamma.
ಮತ್ತು ಹಾಂ, Bhima ನೋಡ್ದಲ್ಲಿ ಇರೋಕ್ಕಾಗತ್ತ ಬ್ರೋ?
Bro Bheema Bheema ಸಖತ್ತಾಗಿದೆ ಅಲ್ಲ, ಕ್ರೇಜಿ.
ಹಾಂ,
ಆಡಿಯನ್ಸ್ ಯಾರ್ಯಾರು ನೋಡ್ತಾ ಇದ್ದೀರಾ, ಇವೆಲ್ಲ ಪೇಯ್ಡ್ ಪ್ರಮೋಷನ್ ಅಲ್ಲ, ಹೋಗಿ ನೋಡಿ, ಸಖತ್ತಾಗಿದೆ ಮೂವಿ.
ಮತ್ತೆ ಅದು ಬಿಟ್ಟು ಇದೆಷ್ಟಾಯ್ತು ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗು ಆ್ಯಕ್ಚುಲಿ ಗಾಡಿ ಪ್ರೈಸ್ ಬಂದ್ಬಿಟ್ಟು 1,21,000 ಚಿಲ್ಲರೆ.
ಓಕೆ
ಎಕ್ಸ್ಟ್ರಾ ಫಿಟ್ಟಿಂಗು ಇವರು ಶೋರೂಮಲ್ಲಿ ಹೇಳಿದ್ದು 4,800 ರೂಪಾಯಿ.
ಓಕೆ.
ನಾವು ಫುಲ್ ಕ್ಯಾಶ್ ಕೊಟ್ಟಿದ್ರಿಂದ ಫುಲ್ ಚೌಕಾಸಿ ಮಾಡಿ 3,800 ರೂಪಾಯಿ ಫೈನಲ್ ಮಾಡಿದ್ವಿ.
ಹಾಂ,
ಸೊ ಗಾಡಿ ತೊಗೊಂಡಾಗ ಇದೊಂದು ಹೆಲ್ಮೆಟ್ಟು ಟರ್ಟಲ್ ಕಂಪ್ನಿದು, ಮತ್ತು ಒಂದು ಜಾಕೆಟು ಆ್ಯಂಡ್ ಗಾಡಿ ಕವರ್.
ಓಕೆ. ಹಾಂ ಹಾಂ.
ಮತ್ತು ಇಷ್ಟೆಲ್ಲ ಚೌಕಾಸಿ ಮಾಡಿದ್ರೆ ನಿಮ್ಗೆ ಹಂಗೆ ಕಳ್ಸೋಕ್ಕಾಗಲ್ಲ ಅಂತ ಅರ್ಧ ಲೀಟ್ರದ್ದು ಮಿಲ್ಟನ್ ಒಂದು ಫ್ಲಾಸ್ಕ್ ಕೊಟ್ಟಿದ್ರು. ಸೊ ಇಷ್ಟೇ ಸರ್,
ಬ್ರೋ, ಇಷ್ಟನ್ನೆಲ್ಲ ಕೊಟ್ರಾ ಬ್ರೋ?
ಚೌಕಾಸಿ ಮಾಡಿದ್ವಲ್ಲ ಬ್ರೋ, ಅದಕ್ಕೆ ಕೊಟ್ಟು.
ನನ್ನ ಗಾಡೀಲಿ ಏನು ಕೊಡಲಿಲ್ಲ ಬ್ರೋ.
ಹೌದಾ?
ಏ, ಚೈನ್ ಲೂಪ್ ಕೇಳಿದೆ ಕೊಡಲಿಲ್ಲ.
ಬಟ್ ನಮ್ಮ ಗಾಡಿ ನಮ್ಮ ಕಿಟ್ಟಿಗೆಲ್ಲ ಕೊಟ್ಟು ಕಳ್ಸಿದ್ದು.
ಹಾಂ,
ಅವ್ರು ತೋರ್ ಮನೇಲಿ ಹೇಳಿದ್ದಾರೆ ಇನ್ನೊಂದು ವಾರ ಕರಿತೀವಿ, ನಂಬರ್ ಪ್ಲೇಟ್ ಹಾಕ್ಸಿ ಅಂತ.
ಹೌದಾ?
ಅದಾದಮೇಲೆ 3 ಸರ್ವಿಸ್ ಫ್ರೀ ಅಂತ ಹೇಳಿದ್ದಾರೆ.
ಹಾಂ, ಫ್ರೀ ಸರ್ವಿಸು. ಅರೆ, ಆಯಿಲಿಗೆಲ್ಲ ಫ್ರೀ ಇರಲ್ಲ, ಲೇಬರ್ ಚಾರ್ಜ್ ಮಾತ್ರ ಫ್ರೀ.
ಹಾಂ, ಅವ್ರು ಹೇಳಿರೋ ಪ್ರಕಾರ ಹಂಗೆ ಹೇಳಿದ್ದಾರೆ.
ಹಾಂ ಹಾಂ,
ನೋಡೋಣ ಬ್ರೋ, ಇಷ್ಟು ಇದ್ರ ಮೇಲೆ ಗಾಡಿ ಬಗ್ಗೆ ನಂಗೆ ಅಷ್ಟು ನಾಲೆಜ್ ಇಲ್ಲ, ಇನ್ನೂ ಓಡಿಸ್ಬೇಕು.
ಓಕೆ ಬ್ರೋ, ಇನ್ನು ಉಳಿದಿದ್ದ ರೈಡ್ ಮಾಡ್ಕೊಂಡು ಹೇಳೋಣ. ಗೈಸ್, ಇದೆ ಕಸ್ಟಮರ್ ರಿವ್ಯೂ ಇತ್ತು ಬ್ರೋ. ಮೈಲೇಜ್ ಹೇಳಿವಲ್ಲ ಬ್ರೋ?
ಹಾಂ, ಮೈಲೇಜ್ ಹೇಳಿಲ್ವಲ್ಲ?
ಅಯ್ಯ.
ಆ್ಯಕ್ಚುಲಿ ಕಂಪ್ನಿಯವ್ರು ಹೇಳಿರೋದು 50, 51 ಅಂತ ಹೇಳಿದ್ದಾರೆ. ಬಟ್ ಕಸ್ಟಮರ್ ಎಂಡಿಂದ ಬಂದಿರೋದು 40 ಅಂತ.
ಓಕೆ. 40. ನಿನಗೆ
ನಾನು ಇದುವರೆಗೂ ಓಡಿಸಿರೋದು 85 ಕಿಲೋಮೀಟ್ರ್. ಗಾಡಿ ತೊಗೊಂಡಾಗಿಂದ ಇಲ್ಲಿಗೆ ಒಂದು 350 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೀನಿ ಅಷ್ಟೇ.
350 ರೂಪಾಯಿ ಪೆಟ್ರೋಲ್. ಇದು ಮೈಲೇಜ್ ತೋರಿಸಲ್ವಾ?
ಮೈಲೇಜ್ ಇಲ್ಲ, ಮೈಲೇಜ್ ತೋರಿಸಲ್ಲ, ಬಟ್ 85 ಅಂತ ತೋರ್ಸುತ್ತಷ್ಟೇ ಇದು ಓಡಿರೋದು.
ಓ, ಅದು ಕಿಲೋಮೀಟ್ರ್ ಓಡಿರೋದು ಅಲ್ಲ.
ಹಾಂ, ಅದಾದಮೇಲೆ ಅವ್ರು ಹೇಳಿರೋದಂದ್ರೆ ಮಿನಿಮಮ್ ಒಂದು ಪಾಯಿಂಟ್ ನೀವು ಮೇಂಟೈನ್ ಮಾಡಲೇಬೇಕು, ಹಾಂ, ಅದು ಮಾಡಲೇಬೇಕು ಅಂತ ಹೇಳಿದ್ದಾರೆ.
ಹಾಂ, ಅದು ಮಿನಿಮಮ್ ಪೆಟ್ರೋಲ್ ಬಂಕ್. ನೀವು ಎಲ್ಲಿ ಬ್ರೋ ಸ್ಟಾರ್ಟಿಂಗ್ ಒಂದು ತಿಂಗಳು ಮೇಂಟೈನ್ ಮಾಡ್ತೀವಿ, ಈಗ ನಾನು ಇದು ಮಾಡ್ತೇಲ್ವಾ ಹಂಗೆ.
ಅದಾದಮೇಲೆ ಇವರು 40 ಅಂತ ಹೇಳಿದ್ದಾರೆ.
ಓಕೆ.
ಬಟ್ ಸ್ಪೋರ್ಟ್ಸ್ ಮೋಡು ಅಥವಾ ರೇಸ್ ಮೋಡಿಗೆ ಹಾಕೊಂಡ್ರೆ 35 ಮ್ಯಾಕ್ಸಿಮಮ್.
ಮ್ಯಾಕ್ಸಿಮಮ್ಮು. ಲಾಂಗಲ್ಲಿ ಬ್ರೋ, ಲಾಂಗ್ ಓಡಿಸೇ ಇಲ್ವೇನೋ?
ನಾವು ಓಡಿಸಿಲ್ಲ. ಆ್ಯಂಡ್ ನಮ್ಮ ಮನೇಲಿ ಉಗಿತಾರೆ, ಯಾಕೆ ಮೈಲೇಜ್ ಕೂಡ ಗಾಡಿ ತಗೋ ಅಂತ.
ಹಾಂ,
ಬಟ್ ಏನಂದರೆ ತಗೋತೀವಿ ಲೈಫಲ್ಲಿ ಒಂದು ಟೈಮ್ ಸ್ವಲ್ಪ ಶೋಕಿ ಮಾಡಿ ನಮ್ಮ ಕಿಟ್ಟಿನ ತಾಕೊಂಡ್ವಿ ಅಷ್ಟೇ.
ಮಾಡೋಣ ಅಷ್ಟೇ. ಹಾಂ, ಸರಿ ಬ್ರೋ,
ಸೊ ಗೈಸ್, ಈಗ ನಾವು ನಮ್ಮ ಕೆಲ್ಸದ ಕಡೆ ಹೊರಡ್ತೀವಿ. ನಮ್ಮ ಕಿಟ್ಟಿನ ಇವ್ರು ಹ್ಯಾಂಡ್ ಓವರಿಗೆ ಬಿಟ್ಟಿದ್ದೀವಿ. ಹುಷಾರು ಬ್ರೋ, ನಮ್ಮ ಕಿಟ್ಟಿ ನೋಡ್ಕೊಳ್ಳಿ.
thank you bro. ಹಾಂ ಗುರು, ಬನ್ನಿ ಸ್ಟಾರ್ಟ್ ಮಾಡಿ. ಗೇರ್ ಹಾಕೋದು ಸೀನ್ ಇಲ್ಲ ನಮ್ಮದ್ರಲ್ಲಿ. ಇದರಲ್ಲಿ ಕೀ ಆನ್ ಮಾಡೋಣ ಫಸ್ಟು. ಒಳ್ಳೇದು ಮಾಡಿ ಅವನಿಗೂ. ಕಿಟ್ಟಿ ಗುರು, ನಂದ್ರೂ ಇಷ್ಟೊಂದು ಕನ್ಸೋಲ್ ತೋರಿಸಲ್ಲ ನೋಡಿ, ಎಲ್ಲಿ ಮೆಟ್ಟು ತೋರಿಸ್ತಿದೆ. ಸ್ಮೂತ್ ಬಟರ್ ಆಗಿತ್ತು ಗುರು ಸ್ಟಾರ್ಟ್ ಆದರೆ. ಬ್ರೋ 80 ಮೇಂಟೈನ್ ಮಾಡು ಅಂತ ಹೇಳಿದ್ದಾರೆ, 80ನೇ ಮೇಂಟೈನ್ ಮಾಡೋಣ ಬನ್ನಿ. ಹಿಂಗೆ ರೋಡ್ ಚೆನ್ನಾಗೈತೆ, ಹಿಂಗೆ ಹೋಗೋಣ. ಏ ಸಾರಿ, 80 ಅಂತೀನಿ, 40 ಮೇಂಟೈನ್ ಮಾಡಿ ಅಂತ ಹೇಳೋರೆ. ಅಷ್ಟೇ ಮೇಂಟೈನ್ ಮಾಡೋಣ, ಜಾಸ್ತಿ ಏನು ಹೋಗೋದು ಬೇಡ. ನಿಮಗೆ ನೋಡ್ಬೋದು ಫ್ಯೂಯಲ್ ಗೇಜು, ಈಟ್ಸ್ ಆಯ್ತಾ, ಇಂಜಿನ್ ಈಟ್ ಎಷ್ಟಿದೆ, ಆಯಿಲ್ ಚೆಕ್ಕು ಅವನು ಹೇಳಿದ್ದಾರೆ, ಆಲ್ಮೋಸ್ಟ್ ಹೇಳಿದ್ದಾರೆ ಏನೇನು ಐತೆ ಅಂತ. ಅದ್ರ ಜೊತೆ ನಿಮಗೆ ನನ್ನ ಪ್ರಕಾರ ಇದರಲ್ಲಿ ಡಿಸ್ಅಡ್ವಾಂಟೇಜಸ್ ನಂದು ಅಷ್ಟೇ ಅನಿಸುತ್ತೆ. ಮಿರರು ಕ್ಲಿಯರ್ ಆಯ್ತು ಗುರು, ಕ್ಲಿಯರ್ ಮಿರರ್ ವ್ಯೂ ಇದೆ. ನನ್ನ ಡ್ಯೂಕೆಲ್ಲ ಇಂಥ ಕ್ಲಿಯರ್ ವ್ಯೂ ಇಲ್ಲ ನನ್ನ ಹತ್ರ. ಅಂದರೆ ಇದು ಗಾಡಿ ಹಿಂಗೆ ಓಡ್ತದೆ ಶೇಕ್ ಅನಿಸುತ್ತೆ ಅನಿಸ್ತೈತೆ, ಟಾರ್ ರೋಡ್ ಅಲ್ವಾ. ಆಮೇಲೆ ಇನ್ನೇನು ನನಗೆ ಪ್ರಕಾರ it's comfortable. ಲಾಂಗಿಗೆ ಆಗೋ ಡೌಟು, ಕಷ್ಟಪಟ್ಟು ಸ್ವಂತ ಗಾಡಿ ಒಂದು ಗಾಡಿ ತಗೊಂಡ್ಮೇಲೆ ಅದ್ರ ಮೇಲಿರೋ ಪ್ರೀತಿ ತೋರಿಸ್ತೀವಿ. ಹಾಗಾಗಿ ಗಾಡಿ ಯಾವುದೇ ಮೂಲೆಗಾರು ನಾವು ತಗೊಳ್ಳೋ ಆಸೆ ನಮಗೂ ಇರುತ್ತೆ, ನನಗೂ ಆಸೆ ಐತೆ ನನ್ನ ಗಾಡಿನ ಲಡಾಖಿಗೆ ಎಲ್ಲ ಕಡೆ ತಗೊಂಡೋಗ್ಬೇಕು ಅಂತ. ದೇವರು ಹೆಂಗೆ ಮಾಡೋನೋ ಗೊತ್ತಿಲ್ಲ, ಆಗುತ್ತೆ. ಇವ್ರಿಗೂ ಸಹ ತುಂಬ ಆಸೆ ಐತೆ, ಇವನ್ ಚಾನಲ್ ಸಹ ಐತೆ. ನನಗಿಂತ ಜಾಸ್ತಿ ಸಹ ಇವನೇ ಇರೋದು, ಇವನಿಗೆ ಇರೋದು ನನ್ನ ಜೂನಿಯರ್ಗೆ. ಇವನ್ ಚಾನಲ್ ಬಂದು ಮಿಸ್ಟರ್ ಕನ್ನಡಿಗ ಅಂತ, ಅವನ ವೆರೈಟಿ ಆಫ್ ವ್ಲಾಗ್ಸ್ ಮಾಡ್ತಾನೆ ತುಂಬ. ಬ್ರೋ ಈ ಗಾಡಿ ಮಾತ್ರ ಬಟರ್ ಸ್ಮೂತ್. ಏನಕ್ಕೆ ಇಷ್ಟು ಹೈಪ್ ಕೊಟ್ಟವ್ರೆ ಟಿಪಿಕಲ್ಲು K09 rider ಅಂತ ಈಗ ಗೊತ್ತಾಯಿತು. ಟಿಪಿಕಲ್ ಒಬ್ಬರೇ ಅಲ್ಲ, ಡಿ ವಿನ್ ಕನ್ನಡದ ಟ್ರಿಪಲ್ ರಶ್ಶು ಇವರೆಲ್ಲ ವೀಡಿಯೋಸ್ ನೋಡ್ಕೊಂಡು ನಾವು ಬಂದಿದ್ದು. ಇವರೆಲ್ಲ ನಮಗೆ ರೋಲ್ ಮಾಡಿದ್ದಂಗೆ. ಮೇನ್ಲಿ ನನಗೆ ಕಿತ್ತಡಿ ಕಿರಣು ವ್ಲಾಗ್ಸ್, ಮೋಟೋ ವ್ಲಾಗ್ಸ್ ನೋಡೋಕೆ ಸ್ಟಾರ್ಟ್ ಮಾಡಿದ್ದೆ ಕಿತ್ತಡಿ ಕಿರಣು, DV ಅವರಿಂದ. ಮತ್ತು ಬಾನ್ ಬ್ರಿಶ್ ಬೇಕಾರು ನಮ್ಮ ಹಾಸನದವರು ಅಂತಲ್ಲ, ನನಗೆ R15 ಇಷ್ಟ ಕಾರಣನೇ ಅವರು.
ಬೌನ್ ಬೀಸ್ಟ್ ಬ್ರೇಕರ್ ಈಗಿನ BBB with ಅವ್ರ ಫುಲ್ ಅವ್ರ ಹೆಸರು ಬಂದು ಅಂಕಿತ್ ಅಂತ. ಬನ್ನಿ ಹಿಂಗೂ ಒಂದು ರೌಂಡ್ ಹೋಗೋಣ, ಸುತ್ತದಷ್ಟೇ ನಮ್ಮ ಕೆಲಸ. ಆ ಎಕ್ಸ್ ಗುರು ಈ ಥರ ನಾನು ಆಲ್ಮೋಸ್ಟ್ ಡಿಯೋ ಓಡಿಸಿದ್ದೀನಿ. ಡಿಯೋ 15 ಮಾಡಲು ನಮ್ಮ ಅಣ್ಣಂತ ಇತ್ತು, 15 ಮಾಡಲು ಓಡಿಸಿದ್ದೀನಿ. ಆದ್ರೂ ಈಗ ಹೊಸ ಡಿಯೋ ಇಲ್ಲಿ ಇದು ಬರೋಲ್ಲ ಬಿಡಿ. ನೋಡಿ ಎಕ್ಸ್ಲೇಟ್ರ್ ಇಷ್ಟು ಸ್ಮೂತ್ ಆಗಿದೆ ಅಂದರೆ ಬಟರ್ ಸ್ಮೂತು ಬ್ರೋ, ಬಟರ್ ಸ್ಮೂತ್ ಅಂದರೆ ಬಟರ್ ಸ್ಮೂತು. ಈಗ ಇನ್ನೊಂದೇನು ಅಂದರೆ ನೋಡಿ ಗಾಡಿ ಸ್ಟಾರ್ಟಲ್ಲಿ ಇದೆಯಾ, ಸೇಮ್ ನಮ್ಮದು ಗೇರ್ ಯಾಕೆ ಆಫ್ ಆಗುತ್ತೆ, ಅದ್ರ ಬಟ್ ಇದು ಹೆಂಗೆ ಗೊತ್ತಾ ನೋಡಿ ಆಫ್ ಆಯಿತು. ಇಷ್ಟೇ ಗುರು. ಇಲ್ಲಿ ನೋಡಿ, ಇಲ್ಲಿ ಹಿಂದೆಡೆ ಕೂತ್ಕೊಳ್ಳೋವರೆಗೆ ಲೇಡೀಸಿಗೆ ಲೇಡೀಸ್ ಫುಟ್ ರೆಸ್ಟ್ ವ್ಯವಸ್ಥೆ ಇದೆ, ಕಿಕ್ಕರ್ ಇದೆ, ಡಬಲ್ ಸ್ಟ್ಯಾಂಡ್ ಇದೆ. ಇನ್ನೇನು ಬೇಕು ಗುರು ಈ ಗಾಡೀಲಿ? ನೋಡಿ ಪಾರ್ಕಿಂಗ್ ಲೈಟ್ ಸಮೇತ ಕೊಟ್ಟಿದ್ದಾರೆ. ನಾನು ಇದು ಪಾರ್ಕಿಂಗ್ ಲೈಟ್ ಅಂದ್ಕೊಂಡೆ, ಸಾರಿ ಇದು ಪಾರ್ಕಿಂಗ್ ಲೈಟ್ ಅಲ್ಲ, ಡಿಪ್ಪರು ಎಲ್ಲ ಇದೆ. ಇನ್ನು ಏನು ಬೇಕು ಗುರು ಅಂತ ಗುರು, ಇದು ಸ್ಕೂಟಿ ಎಲ್ಲ ಸ್ಕೂಟಿ ಫೀಲೇ ಬರೋಲ್ಲ, ಕೊಟ್ಟಿ ಗೇರ್ ಇಲ್ಲದ ಗಾಡಿ ಅಷ್ಟೇ ಇದು. ಆಲ್ಮೋಸ್ಟ್ ಸ್ಪ್ಲೆಂಡರ್ಗಿಂತ ಅನ್ನಲ್ಲ, ರೈಡರ್ 125ಗಿಂತ ಚೆನ್ನಾಗಿದೆ ಬ್ರೋ ಓಡ್ಸೋಕೆ. ಮತ್ತು ರೈಡರ್ ನನಗೆ ಹೆಂಗೆ ಅನಿಸ್ತು ಅಂದರೆ, ನನ್ನ ಫ್ರೆಂಡಿಗೆ ರೈಡರ್ ತಾತೀನಿ ಅಂತಂದಿದ್ದ, ಈಗ ಬುಲೆಟ್ ತಗೊಳಲ್ಲ, ಅವ್ನು ರೈಡರ್ ಬೇಕು ಅಂತ ಅಂತಿದ್ದ. ಅವಾಗ ಟೆಸ್ಟ್ ರೈಡ್ ಹೋಗಿದ್ದೆ, ಅವಾಗ ಗೊತ್ತಾಯಿತು ಓ ರೈಡರು ಹೆಂಗಿತ್ತೆ ಅಂದರೆ ಬ್ರೋ ಸ್ಟಾರ್ ಸಿಟಿ ಥರ ಇತ್ತು ಹಂಗೆ ಅನಿಸಿದ್ದು. ಆದರೆ ಅದಕ್ಕಿಂತ ಬೆಟರ್ ಆಗಿದೆ ಗಾಡಿ, ಹೊಸ ಗಾಡಿ ಅಲ್ವಾ, ರಿಫೈನ್ಮೆಂಟ್ ಆಗೈತೆ, ಸಖತ್ ರಿಫೈನ್ ಆಗಿದೆ ನೋಡಿ. ಇಷ್ಟೇ ಈ ಗಾಡಿದು. ನಾನು ಒಂದು ಕುತೂಹಲ ಏನಿತ್ತು ಅಂದರೆ ಅದೇ ಗಾಡಿ ಹೆಂಗಿದೆ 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 ಅಂತ. ಆದರೆ ಬೆಂಕಿ ಗುರು TVS. ಅದೇ ಆನ್ ರೋಡ್ಸ್ ಅವ್ರು ಹೇಳಿದ್ರೆ ಆನ್ ರೋಡ್ಸ್ ಪ್ರೈಸ್ ಎಷ್ಟಿದೆ ಅಂತ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿ ಪೇಡ್ ಪ್ರಮೋಷನ್ ಅಲ್ಲ, ನಮ್ಗೆ ಇರೋ 200 ಜನಕ್ಕೆ ಯಾರು ಪೇಡ್ ಪ್ರಮೋಷನ್ ಕೊಡ್ತಾರೆ ಗುರು. ಬ್ರೇಕಿಂಗ್ ಸಿಸ್ಟಮ್ ಹತ್ರ ಬೆಂಕಿ ಇದೆ, ಬ್ಯಾಕು ಅಷ್ಟಿದೆ ಅಂದರೆ ಫ್ರಂಟ್ ಇಲ್ದಂಗೆ ಇರುತ್ತಾ? ಬನ್ನಿ ಈ ಕಿಟ್ಟಿನ ಅವ್ರ ಕೈಗೆ ಒಪ್ಸೋಣ. ಹಾಗಾಗಿ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ಫಾಲೋ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ಕೀ ಅವ್ರ ಕೈಲಿ ಒಪ್ಸೋಣ. ಗೈಸ್ ಗಾಡಿ ಕೀ ಇಲ್ಲಿದೆ, ಗಾಡಿ ಕೀ ಅವ್ರು ಕೊಟ್ಬಿಟ್ಟು ಅವ್ರಿಗೆ ಒಪ್ಸ್ಬಿಡೋಣ.
ಹೇಳಿ ಲೋ ಹೊಗೆ ಹಾಕ್ಸ್ಕೊಂಡಿದ್ರೆ
ಬ್ರೋ ತಗೊಳ್ಳಿ ನಿಮ್ಮ ಗಾಡಿ, ನಿಮ್ಮ ಕೈ ಕೊಟ್ಟಿದ್ದೀನಿ ಸೇಫಾಗಿ.
ಹೆಂಗಿದ್ಲು ನಮ್ಮ ಕಿಟ್ಟಿ?
ಸೂಪರಾಗಿ ಬ್ರೋ, ಮಸ್ತು. ಯಾವ ಸ್ಕೂಟಿ ಹೊಡೆದ್ರು ಈ ಥರ ಅನಿಸಿರ್ಲಿಲ್ಲ, ಅವರ ಮಸ್ತು ಹಳೇ ಫೀಲ್ ಬಂತು. ಯಾವ ಗೊತ್ತಾ, 2015 ಇತ್ತಲ್ಲ ಡಿಯೋ, ಆ ಫೀಲ್ ಇತ್ತು ಗುರು.
ಹೌದು. ಸೊ ಈಗ ನಮ್ಮ ಕಿಟ್ಟಿಗೂ ನಿಮ್ಮ ಬೇಬಿಗೂ ಕಂಪೇರ್ ಮಾಡಿದ್ರೆ ಆನೆಸ್ಟ್ ಆಗಿ ಹೇಳಿ, ಕಿಟ್ಟಿ ಬೇಕಾ ಬೇಬಿ ಬೇಕಾ?
ಹಾಂ ಮಗ ಬ್ರೋ, ನಾವು ತಡ್ರೆ ನಮಗೆ ಅಲ್ವಾ, ನಾವು ಯಾವ ಥರ ಬಿಟ್ಕೊಡ್ತೀವ?
ಆದರೂ ನೀವು ಬೇಬಿನ ಹೆವಿ ಸ್ಮೂತಾಗಿ ಮೇಂಟೈನ್ ಮಾಡಿದ್ರೆ. ಎಷ್ಟು ದಿವಸ ಆಯಿತು, ಎಷ್ಟು ವರ್ಷ ಆಯಿತು ಅದು?
8 ಮಂತ್ಸ್ ಇಯರ್ ಅಲ್ಲ, 8 ಮಂತ್ಸ್ ಆಲ್ಮೋಸ್ಟ್ ಡಿಸೆಂಬರು.
8 ಮೇಂಟೈನ್ ಎಷ್ಟೊಂದು ಮಿಡಲ್ ಕ್ಲಾಸ್ ಹುಡುಗರು ಡ್ರೀಮು ಬ್ರೋ ಇದು.
ಹಾಂ.
ತಮಾಷೆನ ಹೇಳಿ? ಅದನ್ನೆಲ್ಲ ಏನು ಯಾರು ಬೇಕಾದ್ರೂ ತಗೋಬೇಕು ಅಂತ ಅನ್ಕೋತಾರೆ, ಬಟ್ ಇದನ್ನ ತಗೋಬೇಕು ಅಂತ ಹಗಲು ರಾತ್ರಿ ಅನ್ಕೋತಿರ್ತಾರೆ.
ಹಾಂ, ಹ್ಞೂ ಬ್ರೋ.
ಬಟ್ ಲೈಫಲ್ಲಿ ತಗೊಂಡು ಇದು ನಿಮ್ಮ ಡ್ರೀಮ್ ಬೈಕ್ ಆಗಿತ್ತಾ?
ಯಾ ಬ್ರೋ, ಇದ್ರ ಜೊತೆ ಇನ್ನೊಂದು ಇದ್ದಿದ್ದು NS ಅಂತ.
ಓಕೆ.
NS 200 ಇತ್ತೀಚೆಗೆ ಬಂದು ಗ್ರಾಫಿಕ್ ಇಷ್ಟ ಆಗಲಿಲ್ಲ ನನಗೆ. ಅದ್ರ ನೆಕ್ಸ್ಟ್ ಬಂದಿದ್ದೆ ಇದು ಬೇಬಿ.
ಇಂದ ಎಲ್ಲ ಮೋಟೋ ವ್ಲಾಗರ್ಸು ಗಾಡಿ ಓಡಿಸೋರು ಹುಷಾರಾಗಿ ಓಡಿಸಿ. ನಿಮ್ಮಿಂದ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ ಬ್ರೋ, ಸೀರಿಯಸ್ ಆಗಿ, ತಮಾಷೆ ಎಲ್ಲ.
ಹ್ಞೂ
ಯಾಕಂದರೆ ನಾನು ಈ ಗಾಡಿ ತೊಗೋಬೇಕಾದ್ರೆ ಅಷ್ಟು ಜನ ಹೇಳಿರೋ ರಿವ್ಯೂಸ್ಗಿಂತ ಬೈಕ್ ಮೋಟೋ ವ್ಲಾಗರ್ಸ್ ರಿವ್ಯೂ ನೋಡಿರೋದೇ ನಾನು ಜಾಸ್ತಿ.
ಹಾಂ,
ಸೊ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ನಮ್ಮ ಕಡೆಯಿಂದ, ಅದಕ್ಕೆ ನಿಮಗೆ ಒಂದು thanks ಅಂತ ಹೇಳ್ತಾ.
yes bro, thank you so much bro.
So guys, ಯಾರ್ಯಾರು ಇವ್ರ ಚಾನಲ್ ನೋಡ್ತಾ ಇದ್ದೀರಾ, ತುಂಬ ಕಷ್ಟಪಟ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು, ಸೊ ನಾನು ಹೇಳ್ತಿದ್ದೀನಿ ಅಂತಲ್ಲ, ಕಂಟೆಂಟ್ ನೋಡಿ. ಅವ್ರ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮವ್ರು ಬೆಳಿಬೇಕು ಗೈಸ್.
ಬೆಲ್ ಐಕಾನ್ ಪ್ರೆಸ್ ಮಾಡಿ,
ಹಾಂ, ಏನೋ ಹಾಂ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ,
ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಲ್ಲ.
ಸರಿ ಬ್ರೋ.
ಗಂಟೆ ಹೊಡೀರಿ ಗಂಟೆ.
ಆಯ್ತಾ?
ಗೈಸ್, ಈ ವ್ಲಾಗ್ನ ಇಲ್ಲೇ ನಿಲ್ಸೋಣ. ಬಾಯ್ ಬಾಯ್.
ಈಗ ಅವ್ರನ್ನ.